ಮಂಡ್ಯ ತಾಲೂಕಿನ ಪಿಇಟಿ ಕ್ರೀಡಾಂಗಣದ ಆವರಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮಂಡ್ಯ ತಾಲೂಕು ಉತ್ತರ ವಲಯ ಮಂಡ್ಯ ಜಿಲ್ಲೆ ವತಿಯಿಂದ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧಾ ಕಾರ್ಯಕ್ರಮ ಜರುಗಿತ್ತು. ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ನಾಗೇಶ್ ಕೇರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಉತ್ತರ ವಲಯ ಶಿಕ್ಷಣಾಧಿಕಾರಿ ಕೆಟಿ ಸೌಭಾಗ್ಯರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ವಿಜಯ್ ಕುಮಾರ್, ಕ್ಷೇತ್ರ ಸಮನ್ವಯಾಧಿಕಾರಿ ಶಿವರಾಮು, ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ವಸಂತ್ ಕುಮಾರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಕಾರ್ಯದರ್ಶಿ ಚಿಕ್ಕೇಗೌಡ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Girish, NKS TV4 news, Mandya.
LKG UKGಗಳನ್ನ ಪ್ರಾರಂಭ ಮಾಡ್ತಾ ಇದೆ. LKG UKG ಪ್ರಾರಂಭ ಮಾಡ್ಬೇಕಾದ್ರೆ ನಾನು ಹೇಳಿದ್ದೀನಿ, ನಾನು ಸ್ವಾಗತ ಮಾಡ್ತೀನಿ. ಸರ್ಕಾರಿ ಶಾಲೆಗಳು ಬಲವರ್ಧನೆಗೊಳ್ಬೇಕಾದ್ರೆ LKG UKGಗಳು ಬರಬೇಕು. ಆದ್ರೆ ನೀವು ನುರಿತ ಶಿಕ್ಷಕರನ್ನು ಕೊಡಬೇಕು, ಮತ್ತೆ ಶಾಲಾ ಕೊಠಡಿಗಳನ್ನ ಕೊಡಬೇಕು, ಪಾಠೋಪಕರಣ ಪೀಠೋಪಕರಣ ಕೊಡಬೇಕು, ಮತ್ತೆ ಅಲ್ಲಿ ಆಯಗಳನ್ನ ಕೊಡಬೇಕು, ಆ ಮಕ್ಕಳಿಗೆ ವಯೋಮಾನತಕ್ಕಂಥ ಊಟಗಳನ್ನ ಕೊಡಬೇಕು. ಇವೆಲ್ಲ ಕೊಟ್ಟಾಗ ನಾವು ಅಲ್ಲಿ ಕಲಿತಂತ 4 ವರ್ಷಕ್ಕೆ ಅಡ್ಮಿಷನ್ ಆದಂತ ಮಗುವನ್ನ 6ನೇ ಕ್ಲಾಸ್ 1ನೇ ಕ್ಲಾಸ್ಗೆ ನಾವು ತಗೋತೀವಿ. ಆಗ ಸರ್ಕಾರಿ ಶಾಲೆಗಳು ಉಳಿತವೆ. ನೀವೇನು ಕೊಡದಲೆ ಶಿಕ್ಷಕರು ಪಾಠ ಮಾಡಿ ಪಾಠ ಮಾಡಿ ಅಂದ್ರೆ ನಮ್ಮ ರಾಲೆ BA B.Ed ಆದವರು ಹಂಗಿಸ್ತಾರೆ ವಾಟ್ಸಪ್ ಅಲ್ಲಿ. ಅವ್ರೇನು ಹೆಚ್ಚಿಗೆ ಮೇಲೆಲ್ಲ ಬರೆಯೋದಿಲ್ಲ, ಮೇಲೆಲ್ಲ ಇಲ್ಲೇ ಇದ್ರು, ನಮ್ಮ ವೈರಿಗಳು ಇಲ್ಲೇ ಇದ್ರು ಅವರು ವಾಟ್ಸಪ್ ಗ್ರೂಪ್ ಅಲ್ಲಿ ಹಾಕ್ತಾರೆ. ಏನಂತ, ನಾವು PhD teacher, ಈಗ ಡಿಗ್ರಿ MA ಓದಿದ್ದೀನಿ, ನಾನು LKG ಮಕ್ಕಳನ್ನ ಗೊಣ್ಣೆ ತೆಗಿಯಕ್ಕೆ ಹೋಗ್ಬೇಕು ಅಂತ ಹಾಕ್ತಾರೆ.